ಖುಷಿ ಆಪುಂಡು ಬಣ್ಣ ಇಂಚ ಇಪ್ಪೊಡು ಸೀನರಿ ಪೂರ ಹೀಗಿರಬೇಕು ಹಳ್ಳಿ ಸೀನರಿ ಎಲ್ಲ. ಮಕ್ಕಳೆಲ್ಲ ಆಟ ಆಡೋದು ಭಾರಿ ಖುಷಿ ನೋಡಲಿಕ್ಕೆ. ಇಲ್ಲಿ ಕಡಲೆ ಬೀಜ ಹಾಕಿದ್ದಾರೆ ನೋಡಿ, ಒಣಗಲಿಕ್ಕೆ ಹಾಕಿದ್ದು ಹಾಕಿದ್ದಾರೆ ಈ ಥರ. ಇದನ್ನು ಹತ್ತು ಹನ್ನೆರಡು ಬಿಸಿಲಿಗೆ ಒಣಗಿಸಿ ಆಮೇಲೆ ಮಾರಾಟ ಮಾಡ್ತಾರೆ. ಕ್ಲೀನ್ ಮಾಡೋದು ಎಷ್ಟು ನೋಡಿ ಖುಷಿ ಆಗುತ್ತೆ ನೋಡಲಿಕ್ಕೆ. ಶೇಂಗಾ ಬೀಜದ ಗದ್ದೆಗೆ ಹೋಗ್ತಾ ಇದ್ದೇನೆ. ಶೇಂಗಾ ಆ, ಅರ್ಜುನ ಅರ್ಜುನ್ ತುಲೆ ಓಲೆ ಅಲ್ಪ ಓಲೆ ಅರ್ಜುನ್ ಅರ್ಜುನ್ ಶೇಂಗಾ ಕೀಳ್ತಾ ಇದ್ದಾನೆ. ಹೋಗುವ. ಶೇಂಗಾ ಶೇಂಗಾ ಅಜ್ಜು ಅಜ್ಜು ವೇಟ್ ವೇಟ್ ಮೋಲ್ತೊಲೆ
ಹಾಯ್. ಬೊಕ್ಕ ಗೊಬ್ಬರ ಬಂದೆ.
ಉಂಟು ಸೌತೆಕಾಯಿ ತುಲ ಎಲ್ಲಿಯ ಸ್ಮಾಲ್ ಉಂತುಲೆ ಸೌತೆ
ಅಂಡ್
ಒಂದುಂಡತ ಕಡಲೆ ಬೀಜ ಉಂತುಲ ಒಂಜಿ ಫೋಟೋ ಗೆಪ್ಪೆ ಅವನುಂಟು ದೂರ ನಿಲ್ಲು ನಿಲ್ಲು ಮೂಲ್ತುಲ ಅಂಚೆ ಬರ್ಪುಂಟುಲ ಉಂತೂಲ ಬಾಬು ತುಲ ಐತೆ ಒಂದೇನು ಕಲೆಪೆ ತೂಲ ಒಂಜಿ ಮಿನಿಟ್ ಬಾಬು ಒಂಜಿ ಮಿನಿಟ್ ಅರ್ಜುನ ನಿಲ್ಲು ತುಲ ತುಲ.
ಕಡಲೆ ಬೀಜ.
ವಾವ್ ಶೇಂಗಾ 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 ಇಂಚ ಪತ್ಲ ಫೋಟೋ ಕಲೆಪೇನು ಪತ್ಲ ತುಯಾರ ಕಡಲೆ ಉಂತ್ಲೆ ಉಂತುಲೆ ಶೇಂಗಾ ಶೇಂಗಾ ತೆಗೆಯುವ ಈಗ ಹೇಗೆ ಉಂಟು ನೋಡುವ ಒಳಗಡೆ.
ಹಾಂ. ಹ್ಞೂ. ಓ ಪುಲ್ಲು ಉಂಡು.
ಕಟ್ ಒಂಜಿ ವೆಯ್ಟ್ ಹಾಂ full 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 wait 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 ತೋಜಲ ಹಿಂಗೆ.
ಅಮೂಲ್ ಉಂಟು ಪುಲ್ಲುದ.
ವಾವ್ ತುಲೆ ಫುಲ್ ಗೊಂಚಾಲ್ ಗೊಂಚಾಲು ಬಾಬು ದಕ್ಕೊಡ್ಚಿ ಫುಲ್ಲು ಗೊಂಚಲು ಗೊಂಚಲು ಇರ್ತದೆ ನೋಡಿ ಎಷ್ಟು ಬರ್ತದೆ ಒಂದು ಬುಡದಲ್ಲಿ.
ಹ್ಞೂ ಪುಲ್ಲಾನ. ಓ ಬೇಬಿ. ಹೂಲಿಸಿದೆ.
ಕಣ್ಣು ಬುರುಣು ಒಂದು ಬುಡದಲ್ಲಿ ಈ ಒಂಚೂರು ತೋಜವನ ಪ್ಲೀಸ್. ಒಂದು ಬುಡದಲ್ಲಿ ಇಷ್ಟು ಗೊಂಚಲಾಗಿ ಬರ್ತದೆ. ಈತ ಬರ್ಪುಂಟುಲೆ ಗೊಂಚಲು ಕಡಲೆ ಶೇಂಗಾ.
ಹ್ಞೂ.
ಹೀಗೆ ಗೊಂಚಲಿರ್ತದೆ ಇಷ್ಟು ಫುಲ್ಲು.
ಓ ಮಲ್ಲುಂಡೈತು.
ಹ್ಞೂ
ಅಮ್ಮೆ ಮಲ್ಲುಂಡು.
ಶೇಂಗಾ ನೋಡಲಿಲ್ಲ ಯಾರು, ಅವರು ಶೇಂಗಾವನ್ನು ನೋಡ್ಬೋದು. ಹಾಗೇನೆ ಶೇಂಗಾವನ್ನು ಕೀಳೋದು, ಶೇಂಗಾವನ್ನು ಹೀಗೆ ಫುಲ್ ಗೊಂಚಲಾಗಿರ್ತದೆ ನೋಡಿ.
ಹಾ.
ಇಂಚ ಗೊಂಚಲ ಅದಿಪ್ಪುಂಡು ಶೇಂಗಾ. ಬೊಕ್ಕ ತ್ರೀ ಮಂತ್ಸ್ ಬೋಡು ಶೇಂಗಾ ಬುಲೆವರೆಗೆ. ಅರ್ಜುನ್ ವೇಟ್, ಸ್ವಲ್ಪ ಗೆಪ್ಪುನ ತೋಜುವರು. ಅಲ್ಲಿಗ ಕೀಳ್ತಾ ಇದ್ದಾರೆ ಶೇಂಗಾ. ಈಗ ನೋಡುವ. ಎಂತ ಜನ ಬೇಕಾ? ಕೂಲಿ ಬೇಡ ನಮಗೆ, ಕೂಲಿ ಕೊಡೋದು ಬೇಡ ನಮಗೆ, ಸಂಬಳ ಬೇಡ. ಧೂಳು ಧೂಳು
ಧೂಳ, ಹೌದು, ಧೂಳಂದ್ರೆ ಧೂಳ.
ಗಟ್ಟಿ.
ಹಾ
ಕಿತ್ ಕಿತ್ತು ಹೀಗೆ ಲೈನಲ್ಲಿ ಇಡೋದಲ್ಲ.
ಹಾ, ಒಣಕಲ್ಲ, ಹಂಗೆ ಲೈನ್ ಆಗಿ ಇರುತ್ತೆ.
ಹ್ಞೂ ಹಾಂ
ನೋಡಿ, ಒಣಕು ಒಚ್ಚು ಲಾಯ್ಕ.
ಹಾಂ ಹಾಂ
ಹ್ಮ್ ಓ ಹಾಂ ಹಾಂ, ಚಂದ ಮಾಡಿ ಕಿತ್ತಕೊಂಡೆ ಮಣಿ.
ಅದಿ ಇದು ಬೇಕಾ?
ನೋಡು, ಎತ್ತಿ ತೋರಿಸಿ ಎಷ್ಟು ಗೊಂಚಲು ನೋಡು.
ಅಲ್ಲಿ ಇತ್ತು.
ಹಾಂ
ಗೊಂಚಲು ಗೊಂಚಲು. ಹಾಂ ತುಕ ಎತ್ತಿ ತೋರಿಸಿ, ಎತ್ತಿ ತೋರಿಸಿ.
ಮತ್ತೆ
ಹಾಂ ಹಾಂ ಹ್ಞೂ ಹಾಂ ಹಾಂ.
ಆ ನೋಡಿ ಎಷ್ಟಿರ್ತದೆಲ್ಲ ನಿಮ್ಮದು ಶೇಂಗಾ.
ನಮ್ದೆಲ್ಲ ನೋಡಿದ್ರೆ ಯಾರೆಲ್ಲ ಕಾಣ್ತಾರೆ?
ಇಡೀ ಪ್ರಪಂಚದವ್ರು ನೋಡ್ತಾರೆ.
ಹೌದೇ?
ಹ್ಞೂ ಅಯ್ಯೋ ಭಾರಿ ಖುಷಿ ಆಯ್ತು ಅವರಿಗೆ.
ಹೌದಾ?
ಮತ್ತೆಂತ ಶೂಟಿಂಗ್ ಮಾಡೋದು?
ಹಾಂ, ಎಲ್ಲರೂ ಕಾಂತ್ರ?
ಹೌದು.
ಹೌದಾ? ಎಲ್ಲ ನಾವು ಕಾರ್ ನಮ್ದು ಇದೆಲ್ಲ ಕಾಂತ್ರ ಹಂಗ.
ಹಾಂ, ನಿಮ್ಮ ಶೇಂಗಾ ಎಲ್ಲ ಕಾಣ್ತಾರೆ, ಅಪ್ಪನ ಕಾಣ್ತಾರೆ, ಅಮ್ಮನ ಕಾಣ್ತಾರೆ.
ಮಾಡಿ ಮಾಡಿ ಮಾಡಿ.
ನೀವು ಅಡುಗೆ ಹಾಕ್ತೀರಾ?
ಹಾಂ, ಅಡಿಗೆ ಅದು ಹಾಕ್ತೇನೆ ನಾನು.
ಹೌದಾ?
ಹ್ಞೂ ಹ್ಞೂ
ಹಾಂ ಹಾಂ, ಓಹೋ ಹೋ, ಒಳ್ಳೆ ಮಾಡ್ತೀರಿ ಅಡುಗೆ.
ಹಾಂ,
ಇಲ್ಲ.
ಹಾಂ, ನೋಡಿದ್ಯಾ? ಹಾಂ
ಅವನು ಕಲ್ತ್ಕೊಂಡ.
ಹಾಂ
ಸೌತೆಕಾಯಿ ನೋಡು, ಸೌತೆಕಾಯಿ ಸಣ್ಣದು.
ಹಾಂ, ಅದ್ರಾಗ ಸೌತೆಕಾಯಿ.
ಅವರೊಂದು ಸೋತಕಾಯಿ
ಹೌದು.
ಹ್ಞೂ
ಅಲ್ಲಿತ್ತು.
ಆಯ್ತಾ?
ತಗೋಬರ್ತಾನೆ.
ಹಾಂ, ತಕೊಂಬ ಹೋ.
ಹ್ಞೂ
ಗಟ್ಟಿ ಹೇಳು.
ಹೊಯ್ಗೆ ಇದ್ದರೆ ಇದು ಹೊಯ್ಗೆ ಹೊಯ್ಗೆ ಇದ್ದರೆ ತುಂಬ ಸುಲಭ ಆಗಿ ಬರ್ತದಲ್ಲ.
ಲಾಯ್ಕ್, ಹೌದು. ಒಂಜಿ ಒಂಜಿದ್ರೆ ಲಾಯ್ಕ್ ಕಾಯೆಲ್ಲ ಲಾಯ್ಕ, ಮಣ್ಣು ಗೊತ್ತೇ ಕೂಡ ಲಾಯ್ಕ್ ಆಗ್ತದೆ.
ಹಾಂ ಹಾಂ
ಮೊನ್ನೆ ಈ ನಮ್ಮನೆ ಉಂಡು ಉಂಡಿ ಆಗ್ತದ ಕಲ್ಕಂಡ ಐತಿ.
ಹಾಂ ಹಾಂ ಗಟ್ಟಿ ಅಲ್ಲ.
ಗಟ್ಟಿ ಅದ ಒಂದು ಹದಿನೈದು ಅಡಿಗೆ ಸುಮ್ಮನೆ ಹದಿನೈದು ರಾತ್ರಿ.
ಹಾಗೆ ಹಿಡ್ಕೊಳ್ಳಿ, ನಾನು ಒಂದು ಗೊಂಚಲು ಫೋಟೋ ತೆಗಿತೆ.
ಹಿಂಗ.
ಪೂರ ಸೇಂಕ.
ಮ್ಯಾವ್.
ಶೇಂಗಾ ಕ್ಲೀನ್ ಮಾಡೋದು ನೋಡುವ ಈಗ ಹೇಗೆ ಕ್ಲೀನ್ ಮಾಡ್ತಾರೆ ಅಂತ. ಶೇಂಗಾನಾ? ಅದೇ ಜನ ಬೇಕು ಕೇಳಿದ್ರು, ಅದಕ್ಕೆ ಬಂದಿದ್ದು. ಓ ಹಾಂ, ನಾನು ನೋಡ್ತಾ ಇದ್ದೆ, ಮನೆ ಬಾಗಿಲಿತ್ತಾ?
ನಾನು ಹೇಳ್ತಿದ್ದೆ, ನೀವು ಬರ್ಲಿಲ್ಲಲ್ಲ ಅಂದಳಿ. ಅಲ್ಲ ಮಗ. ಹಾ
ಶೇಂಗಾ ತಿಂತೆ ಮಮ್ಮಿ,
ಬಾಬು ಶೇಂಗಾ ತುಲೆ. ವಾ,
ಭಯ್ಯ, ಈಗ
ಬಾ ಇಲ್ಲಿ ಬಾ.
ಎಷ್ಟು ಸಮಯ ಬೇಕದು? ಹ್ಞೂ ಹಾಂ, ಬೀಜ ಹಾಕಿದ ಮೇಲೆ
ಇದಾ ಇದು ಮೂರು ತಿಂಗಳ, ಮೂರು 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 ತಿಂಗಳಿಗೆ ಕೊಡು.
ಬಾ.
ಆಗ್ಲಿ ಆಗ್ಲಿ, ಗೆಡ್ಡೆಗಾಡ್ಲಿ.
ಹಾಂ, ಎಲ್ಲ ಶೇಂಗಾ ಗದ್ದಿಗೆ ಬರ್ತಕ್ಕಂಥ.
ನಾವು ಫಸ್ಟ್ ಶೇಂಗಾ ನೋಡೋದು.
ಹ್ಞೂ ಹ್ಞೂ ಇಲ್ಲಿತ್ತು ಬಾ, ಅಲ್ಲಿಗೆ ಅಂತ ಕೊತ್ ಮಾಡಿ ಅಂತ.
ಅದೆಂತ ಅಂಗಡಿ ಕೊಡೋದಾ?
ಹಾಂ ಹೌದು ಹೌದು.
ಅಂಗಡಿ ಕೊಡೋದಾ?
ಅಂಗಡಿ ಸೇಟು ಬತ್ತ
ಹಾಂ,
ಈ ಸರಿ ರೇಟ್ ಇಲ್ಲಮ್ಮ.
ಯಾರು ರೇಟ್ ಇಲ್ಲ ಇವ್ರು ಈ ಸಲ.
ಅದು ಎಷ್ಟು ಇರ್ತದೆ ಕೆ ಜಿಗೆ?
ಹೋದ ಸಲ ಏಳು ಏಳು ಸಾವಿರ ಇದು ಕ್ವಿಂಟಲಿಗೆ, ಈ ಸಲ ಆರು ವಾರಿ ಅಷ್ಟೇ.
ಹಾಂ, ಅದು ನಿಮ್ಮಿಂದ ಕಡಿಮೆಗೆ ತಗೊಂಡು ಹೋಗ್ತಾರಲ್ಲ ಅವರು.
ಹೌದು ಹೌದು, ಕಡೆಗೆ ಅವರು ಒಳ್ಳೆ ಮಾಡ್ತೀರಾ. ಹೌದು, ವಾ ತಕೋ ತಕೋ. ಅದು ಲೈಕ್ ಇಲ್ಲ ಮಗನೇ, ತಕೋ ಗಿಡ ಲೈಕ್ ಇಲ್ಲ ಬಾ, ಅದು ಬೇಡ ಬಾ, ಇದು ಚೆನ್ನಾಗಿದೆ ಕೊಟ್ಟು ಬಾ.
ಅವನಿಗೆ ಭಾರಿ ಖುಷಿ.
ಅದು ಲೈಕ್ ಇಲ್ಲ ಬಾ, ಅದು ಕೆಟ್ಟಿ ಇದು ಗಿಡ ಹೊಚ್ಕೊ ತಿನ್ಬೇಡ, ತಿಂಬಲೆ.
ಅಜ್ಜಿ ಫೋಟೋ ತೆಗಿತೇನೆ ನಿಲ್ಲು ಅಜ್ಜು.
ಅಯ್ಯೋ
ಶೇಂಗಾ ತಗದೆ ಮತ್ತೆ ನಾಳೆ ಹೋಗಿ ಕೊಡಬೇಕು. ಹಾಂ, ಲಾಕ್ಸ್ ಎಲ್ಲ ಬರುತ್ತೆ.
ಜಾಗ್ರತೆ ರಸ್ತೆ ಬದಿ ಜಾಗ್ರತೆ.
ಇಲ್ಲಿ ಬಾ.
ಉಂಟು ಬರ್ತೆ.
ಇದು ಕಡಲೆ ಬೀಜ ಉಂಟಲ್ಲ, ಹೀಗೆ ಬುಡದಲ್ಲಿ ಆಗೋದು, ಎಷ್ಟು ಗೊಂಚಲು ಗೊಂಚಲು ಆಗ್ತದೆ ಅಲ್ಲ. ಆಮೇಲೆ ಬೇಯಿಸಿ ತಿನ್ಬೋದು. ಮತ್ತೆ ಶೇಂಗಾ ಹೇಳುದಲ್ಲ, ಶೇಂಗಾ ಅಲ್ಲ, ಮತ್ತೆ ರೋಸ್ಟ್ ಮಾಡ್ತಾರೆ, ಮತ್ತೆ ಶೇಂಗಾ ಚಟ್ನಿ ಎಲ್ಲದಕ್ಕೆ. ಬಡವರ ಬಾದಾಮಿ ಇದು.
ಬಡವರ ಬಾದಾಮಿ,
ಹೀಗೆ ನಮಗೂ ಗೊತ್ತಿಲ್ಲ ಇಷ್ಟು ಬುಡದಲ್ಲಿ ಆಗ್ತದಂತ, ನಾವು ಕೋಡ ಅಂತ ಎನ್ಸಿದ್ದು. ಈಗ ಖುಷಿ ಆಯ್ತು ನೋಡಿ, ಬಡವರ ಬಾದಾಮಿ.
ಬಡವರ ಬಾದಾಮಿ.
ಈಗ ನೀವು ಫೋಟೋ ಭಾರಿ ಖುಷಿ ಅವನಿಗೆ.
ಪುಟ, ನಿನ್ನ ಹೆಸರೇನು ಪುಟ?
ಅರ್ಜುನ್.
ನಿನ್ನ ಹೆಸರು ನಂಗೆ ಹೇಳಿ ಗೊತ್ತಿಲ್ಲ, ನಮ್ಮ ಮೊಮ್ಮಗಳ ಹೆಸರು ನಮ್ಗೆ ಗೊತ್ತಿಲ್ಲ.
ಅರ್ಜುನ್ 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 ಅರ್ಜುನ್
ಅರ್ಜುನ, ಅರ್ಜುನರ ಹೆಸರು ಹೇಳಕ್ ನಾವು ನಮ್ಮ ಮಕ್ಕಳದೆಲ್ಲ ಮೊಮ್ಮಕ್ಕಳದೆಲ್ಲ ಹೇಳ್ಕೊತಾರೆ.
ಸುಲಭ ಹೆಸರು.
ನಾವು ಮಗ ಹೇಗೆ ಗುತ್ತಿ ಕುಳ್ಳ ಅಗಲ ಹೊಡಿಬೇಕು.
ಹ್ಮ್
ಅದು ಇದು ಈ ಮಣ್ಣಾಗ ಕೆಲಸ ಮಾಡೋ ಸ್ವಲ್ಪ ನಾವು ಮಳೆ ಬಂದು ಗಟ್ಟಿ ಐತೆ ಅಲ್ಲೇ ಎಲ್ಲ ಸಣ್ಣ ಹಿಡ್ದು ಕೊಚ್ಚಿ ಶಂಕಿದ್ದಲ್ಲೇ.
ಹ್ಮ್ ಹ್ಮ್ ಹ್ಮ್
ಹಾಂ, ಇಲ್ಲಿ ಅಂತ ಬಿಡುದಿಲ್ಲ ಇದು.
ಹ್ಮ್ ಗೊಂಚಲು ಜಾಸ್ತಿ ಇರ್ಬೇಕಲ್ಲ.
ಹ್ಞೂ,
ಅದು ಮಧ್ಯ ಅಂತ ಬಿಟ್ಟಿದ್ದು, ಅಲ್ಲಿ ಕೀಳಲಿಲ್ಲಲ್ಲ ನೀವು ಅದೆಲ್ಲ. ಇದು ಇದು ಮಧ್ಯ ಬಿಟ್ರಲ್ಲ.
ಹಾಂ, ಅದು ನಮ್ಮ ಮಗಳು ಬರ್ತಾಳೆ ಊರಿಗೆ, ಅವಳಿಗೆ ಬೇಕ ತಿನ್ನೋದು ಬೇಕಲ್ಲ, ಅದು ದಿವಸ ಇದನ್ನೆಲ್ಲ ಕಿತ್ತಾದ್ಮೇಲೆ ಅದನ್ನ ಕೀಳೋದು.
ಹಾಂ ಹಾಂ ಹಾಗೆ. ಓ ಹೋ ಹೋ ಹಾಂ ಹಾಂ ಹಾಂ
ಅದು ಸ್ವಲ್ಪ ಹುಸಿ ಇತ್ತಲ್ಲ.
ಮೂಯ್ಬಲೆ
ನಾನು ಬೇಯಿಸ್ಲಿಲ್ಲ.
ನಾವು ತಿನ್ಲಿಲ್ಲ ಇನ್ನು.
ಹಾಂ
ಅಮ್ಮ, ಮೂಯ್ಬಲೆ ಮೂತಿರಿ ಮೂತಿರಿ ಚೂರು
ಹಾಂ ತಿನ್ನೋದೇನೆ ಪಾಪ ನಮಗೆಲ್ಲ ಕೊಟ್ರಾ?
ಮತ್ತೆ
ಬರ್ಲಿಲ್ಲ.
ಹಾಂ ಅಡ್ ಏ ಹುಡುಗ, ಅರ್ಜುನ ಕರ್ಕೊಂಡು ಹೋಗ್ಲಿಲ್ವಾ?
ನಾಳೆ ಬೇರೆ ಮತ್ತೆ
ನಾ ಅಲ್ಲಿ ಆಟ ಇದೆ, ಆಟ ಇಲ್ಲಿ ಬಂದೆ.
ನಂಗೆ ಟೈಮ್ ಸಿಕ್ಲ, ಟೈಮ್ ಸಿಕ್ಲ.
ಒಂಚೂರು ಕರ್ಕೊಂಡು ಹೋಗು, ಹೀಗೆ ಒಂದು ರೌಂಡ್
ಎಲ್ಲಿಗೆ ಬಾ
ಮನೇಲೇ ಇದ್ದೀರಿ,
ನಾನು ಆಟಲಿಲ್ಲ ಅಲ್ಲಿ
ಮೆಲ್ಲ.
ತಾಯಿ ಮನೆಗೆ
ನೋಡಿ,
ಇಲ್ಲ ಹೋಗಬೇಕು ನಾಳೆ.
ನಾ
ನಾಳೆ ಹೋಗ್ಬೇಕಾ?
ಹಾಂ
ಆಟಲಿಲ್ಲ.
ನಾವು ಗೋಂಚ್ ಗೆಲ್ಲಿಸ್ಕೊಂತ ಓದ್ತತಿ ತಾಯಿ. ಈತ ಮತ್ತೆ ಹೇಗೆ ನೋಡ ಫಸ್ಟ್
ಈಗೆಂತ ಒಚ್ತಾ ಇದ್ದೀರಾ ನೀವು?
ಸೋದಿ ಎಂತ ಕಡಿತಪ್ಪೆ?
ಕಡಲೆ ಬೀಜ ಬಿಡಿಸ್ತಾ ಇದ್ದೀರಾ?
ಹ್ಞೂ, ಕಡಲೆ ಬಿಡ್ತಾ ಇತ್ತು.
ಒಚ್ ಒಚ್ತಾ ಇತ್ರಾ?
ಹಾ,
ಒತ್ತಿದ್ದು ತುಚ್ಚೈತ್.
ಒಚ್ಚೋದು ಒಚ್ಚೋದು.
ಹ್ಮ್,
ಕುಂದ ಭಾಷೆ ಹಂಗೆ.
ಹಾಂ, ಅದೀಗ ಎಷ್ಟು ದಿನ ಬೀಜ ಹಾಕಿದ ಮೇಲೆ ಎಷ್ಟು ದಿನ ಬೇಕಾಗುತ್ತೆ?
ಮೂರು ತಿಂಗಳು ಮೂರು ತಿಂಗಳು.
ಮೂರು ತಿಂಗಳ.
ಹ್ಞೂ.
ಮತ್ತು ಅದು ಬೀಜ ಎಲ್ಲಿಂದ ತಗೊಂಬರೋದು?
ಇಲ್ಲಿ ಕೊಟೇಶ ಕೊಟ್ಟಸರದ ತರೋದು.
ಹಾಂ, ಅದು ಬೀಜ ಒಳ್ಳೇದಾ ಇದು ಅಂತ ಹೇಗೆ ಗೊತ್ತಾಗುತ್ತೆ?
ಹ್ಞೂ. ಹಾಂ, ಅದು ನಾವು ಆ ಬೀಜ ಕೊಂಡೆ ತರೋದು, ಒಳ್ಳೆ ತ ಬೀಜ ಮಾತ್ರ ತರೋದು.
ಹ್ಞೂ ಹ್ಞೂ ಹಾಂ ಹ್ಞೂ.
ಗೊತ್ತಾಯ್ತು ನಮ್ಗೆ ಅದು ಬೀಜ ಒಳ್ಳೆ ಪುಟವೂ ಇರುತ್ತೆ.
ಅದೀಗ ಬೆಳಿಬೇಕಾದ್ರೆ ಮಣ್ಣು ಕೂಡ ಹೇಗೆ ಹೊಯ್ಗೆ ಮಿಶ್ರಿತ ಇರಬೇಕಾ?
ಆ ಮಣ್ಣು ಮೆದು ಹೊಂಗಿ ಇದ್ದ ಈಗ ಎದ್ದಿಕೊಂಡೆ ಮಣ್ಣಿದ್ರೆ ಕೊಡ್ ಮಣ್ಣು ಗಟ್ಟಿ ಇದ್ರೆ ಸ್ವಲ್ಪ ಕಷ್ಟ.
ಹಾಂ.
ಹೊಂಗಿ ಮಣ್ಣಲ್ಲಿ ಲೈಕ್ ಹ್ಞೂ ಅದು ಮಳೆ ಬರ್ಬೇಕಾ?
ಹ್ಞೂ ಹ್ಞೂ
ಮಳೆ ಬಂದ್ರೆ ಮಾತ್ರ. ಈ ವರ್ಷ ಮಳೆ ಬಪ್ಪು ಒಳ್ಳೆದಾಯ್ತು.
ಹಾಂ, ಈ ವರ್ಷ ಮಳೆ ಬಂತಲ್ಲ.
ಹಾಂ.
ಹ್ಞೂ ಹ್ಞೂ. ಮತ್ತು ಸಂಬಳ ಕೊಟ್ಟೆಲ್ಲ ಆಗೋದಿಲ್ಲ, ನೀವೇ ಮಾಡೋದು ಮನೆಯವರೇ?
ಅಯ್ಯೋ, ಕೂಲಿ ಕೊಟ್ಟು ಪೂರೈಸೋದಿಲ್ಲ.
ಹ್ಞೂ. ಇಷ್ಟಾದರೂ ಮಾಡ್ತಾರಲ್ಲ, ಹುರುಪು ಹುಮ್ಮಸ್ಸು ಇರ್ಬೇಕು ಮಾಡಲಿಕ್ಕೆ.
ಹಾಂ, ಅದೇ.
ಭಾರಿ ಖುಷಿ ಆಯ್ತು. ನಾನು ಎರಡು ಮೂರು ದಿನದಿಂದ ಇಲ್ಲೇ ಬರ್ತಾ ಇದ್ದೇನೆ ಕಡಲೆ ಬೀಜ ನೋಡಲಿಕ್ಕೆ.
ಒಳ್ಳೆ ಅಲ್ಲ.
ಹಾಂ ಹೌದು.
ಹಾಂ ಹಾಂ,
ಇದು ದನಕ್ಕೆಲ್ಲ ಹಾಕುದು ಅದರ ಚಟ್ಟು?
ಹ್ಞೂ,
ಹೌದು.
ಹ್ಞೂ ಹ್ಞೂ
ಈ ಕೊಂಡೆ ಎಲ್ಲ ಗಂಟಿಗೆ ಹಾಕೋದು,
ದನಗಳಿಗೆ ಹಾಕ್ರು ಹಾಕ್ಲಕ್ಕ, ಗೆದ್ದಿ
ಹ್ಞೂ
ಹೋರಿ ಹಾಕ್ರು ಹಾಕ್ಲಕ್ಕೆ,
ಹೋಡಿ ಮಾಡಿ ಹಾಕ್ಲಕ್ಕ,
ಹಾಂ
ಯಾವ್ದಕ್ಕಾದ್ರೂ ಒಳ್ಳೇದೇ.
ಹಾಕ್ಲ ಒಳ್ಳೇದು.
ಹಾಂ
ಹ್ಞೂ
ಹಾಗೆ.
ಹಾಂ.
ಕ್ವಿಂಟಾಲಿಗೆ ಎಷ್ಟು ಹೇಳಿದ್ದು?
ಕ್ವಿಂಟಲಿಗೆ ಆರು ವಾರ ಮಾರ್ರಿ ಈ ಸರಿ.
ಈ ವರ್ಷ ಆರೂವರೆ.
ಏನು ಹೋದ್ರ ಸರು ಹೇಳಿ ಐತ್ ಮಾರಿ, ಈ ವರ್ಷ ಭಾಳ ಕಮ್ಮಿ ಐತ್ ಮಾರಿ.
ಹಾಂ ಹಾಂ ಹಾಂ.
ಭಾಳ ಅಂದ್ರೆ ಬೇಜಾರು ಅಂದ್ರೆ ಬೇಜಾರು.
ಮಾಡಿದೊಂದು ಲಾಭ ಆಯ್ಕಲ್ಲ, ಮಾಡಿದ ಮೇಲೆ ಲಾಭ ಐಕ್, ಲಾಭ ಐಕ್.
ಇಟ್ಕೊಂಬಕಾತಿಲ್ಲ, ಇಟ್ಕೊಂಬಕ್ಕೆ ಜಾಗ ಎಲ್ಲ ಇದ್ರೆ ಮಾತ್ರ.
ನಾನು ಕುಂದಾಪುರ ಭಾಷೆನೇ ಮಾತಾಡ್ತೆ.
ಹಾಂ ಹಾಂ, ಲಾಭ ಇಲ್ಲ ಈ ವರ್ಷ.
ಹಾಂ,
ಹ್ಞೂ
ಬೇಯಿಸಿ ತಿಮ್ಮೋಕೆ ಒಳ್ಳೇದಾತಲ್ಲ.
ಇದೊಂದು ಯೋಗ ಇದು.
ಹಾಂ, ಬೇಸಿ ತಿನ್ನಕ್ಕೆ.
ಮತ್ತೆ ಇದು ಬೇಸ್ಕತಿ ಮತ್ತೆ ರುಚಿ ಜಾಸ್ತಿ
ಹಾಂ, ನಾನು ನಿನ್ನೆ ತಿಂದಾಯ್ತು.
ಇದು.
ಮೊನ್ನೆ ಗೀತಕ್ಕ ಬರ್ಲಿಕ್ಕೆ ಹೇಳಿದ್ರಲ್ಲ, ಭಾರಿ ಖುಷಿ ಆಯ್ತು ನನಗೆ. ನನಗೇನೋ ಕಡಲೆ ಬೀಜ ಏನೋ ಸಿಗದೆ ನಾನು
ಹ್ಞೂ ಅಲ್ಲ.
ಹಾಗೆ. ಹಾಂ,
ಹ್ಞೂ
ಅದು ತಿಂದರೆ ಹಾರ್ಟಿಗೆಲ್ಲ ಒಳ್ಳೇದು.
ಹ್ಞೂ, ಒಳ್ಳೆ ನೆಲಗಡಲೆ ಪಿತ್ತನೂ ಆತ.
ಹೌದಪ್ಪ.
ಅದಕ್ಕೆ ಬಡವರು ಬಾದಾಮಿ ಅಂತ ಹೆಸರು ಬಂದಕ್ಕೆ.
ಹಾಂ ಹಾಂ ಹಾಂ,
ಈ ವಾತಾವರಣಕ್ಕೆ ಪಿತ್ತ ಆತ್ತೆ.
ಹೌದಪ್ಪ.
ಹೌದು, ಮುಂಚೆಲ್ಲ ಒಳ್ಳೇದು, ಈಗ ಪಿತ್ತ.
ಹ್ಞೂ. ಕೆಲಸ ಸರಿ ಮಾಡಿದರೆ ನಮಗೆ ಪಿತ್ತ ಗಿತ್ತ ಎಂತ ಆಗುದಿಲ್ಲ
ಹ್ಞೂ, ಸಾರು ಹಾಕ್ತೀವ್ರ.
ಅಲ್ವಾ?
ಹಾಂ
ಮತ್ತೆ ಇದು ತಿಂದ್ರೆ ಊಟ ಸೇರುವುದಿಲ್ಲ, ಬಾಯಿ ರುಚಿ ಕಮ್ಮಿ.
ಹ್ಞೂ ಹೌದು.
ಹ್ಞೂ.
ಇವರಿಗೆಲ್ಲ ಅನುಭವ ಇತ್ತು.
ಹಾಂ,
ಹಾಂ, ಸೀನಣ್ಣನಿಗೆಲ್ಲ ಅನುಭವ ಇತ್ತು.
ಹ್ಞೂ, ಈಗ ಎಲ್ಲ ಕೆಲಸ ಅನುಭವ ಉಂಟು. ಹ್ಞೂ
ಇದೊಂದು ಯೋಗ ಇದೊಂದು.
ಹಾಂ,
ಹ್ಞೂ,
ಎಷ್ಟು ಒಂದು ಕ್ವಿಂಟಾಲ್ ಆಗುತ್ತಾ?
ಅಲ್ಲ, ನಮ್ದು ಈ ಸರಿ ಮೂರು ಕ್ವಿಂಟಲ್ ಆಯ್ತು ಇವ್ರು.
ಹ್ಞೂ
ಐವತ್ತನೇ ಐವತ್ತನೇ ಗೆದ್ದಿ ಐವತ್ತು ಸೆನ್ಸಿಗೆ.
ಹ್ಞೂ. ಎಲ್ಲ ಅಂದಾಜಲ್ಲೇ ಹೇಳ್ತೀರಿ ನೀವು, ಅಳತೆ ಮಾಡದೆ.
ಹಾಂ,
ಅದು ಕೊಟ್ಟಾಯ್ತು, ಅದು
ಕೊಟ್ಟಾಯ್ತು ನಾವು ಅದು ಕೊಟ್ಟಾಯ್ತು
ಕೊಟ್ಟಾಯ್ತಾ?
ಅದು ಕೊಟ್ಟಾಯ್ತು.
ಕೊಟ್ಟಾಯ್ತು.
ಓಹೋ.
ಐವತ್ತನೇ ಗೆದ್ದಿ ಒಂದು ಕೊಟ್ಟಾಯ್ತು, ಇನ್ನೂ ಕೊಡಲಿಲ್ಲ ಅಷ್ಟೇ.
ಹಾಂ ಹಾಂ.
ಹ್ಞೂ, ರೇಟ್ ಇಲ್ಲ ಈ ಸರಿ.
ಹ್ಞೂ
ಹೋದ ವರ್ಷ ರೇಟ್ ಇದ್ದಿತ್ತಲ್ಲ ಇದು.
ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟ್ ನೆಕ್ಸ್ಟ್ ಡೇ ಇಂಚ ಮಲ್ದೇರು. ಹೀಗೆ ನೆಕ್ಸ್ಟ್ ಡೇ ನೋಡಿ ಹೀಗೆಲ್ಲ ತೆಗೆದು ಆಗಿದೆ. ಸನ್ಸೆಟ್ ಒಂದು ಎಷ್ಟು ಚೆನ್ನಾಗಿದೆ ನೋಡಿ, ಒಂದು ಸನ್ಸೆಟ್. ಮಕ್ಕಳ ಜೀವನ ಹೀಗಿರಬೇಕು. ಮಕ್ಕಳು ಹೀಗೆ ಮಣ್ಣಲ್ಲಿ ಆಟ ಆಡಿ ಹೀಗೆಲ್ಲ ಇರಬೇಕು. ಆಗನೇ ಒಂದು ಲೈಫ್ ಖುಷಿ ಇರೋದು. ಎ ಸಿಯಲ್ಲಿ ಮಕ್ಕಳನ್ನು ಕುತ್ಕೊಳ್ಳಿಸೋದು, ಫ್ಲ್ಯಾಟ್ ಒಳಗೆ ಇಡೋದು, ಇದೆಲ್ಲ ನೋಡಿ ಇದೇ ಒಂದು ಜೀವನ ಮಕ್ಕಳದ್ದು. ನಾವೆಲ್ಲ ಸಣ್ಣದಿರುವಾಗ ಹೀಗೆ ಆಡ್ತಾ ಇದ್ದದ್ದು ಅಲ್ವಾ? ಹೀಗೆ ಆಡಬೇಕು, ಒಳ್ಳೇದಲ್ಲ, ಖುಷಿ ಆಗುತ್ತಲ್ಲ. ಧೂಳಾಗುತ್ತೆ, ಮಣ್ಣಾಗುತ್ತೆ ಮಕ್ಕಳಿಗೆ, ಕಾಲಿಗೆ ಕೆಸರಾಗುತ್ತೆ, ಅದೆಲ್ಲ ಮಾಡಬಾರ್ದು. ಎಂಜಾಯ್ ಮಾಡಲಿಕ್ಕೆ ಬಿಡಬೇಕು ಮಕ್ಕಳನ್ನು, ಮಕ್ಕಳೊಟ್ಟಿಗೆ ಬೆರೀಲಿಕ್ಕೆ ಬಿಡಬೇಕು. ಇದೇ ಮಕ್ಕಳಾಟಿಗೆ. ಅರ್ಜುನ ಸನ್ಸೆಟ್ ಭಾರಿ ಪೊರ್ಲುಂಡು.
ನನ್ನ ಹತ್ರನೇ. ಸುಳ್ಳು.
ಅಯ್ಯೋ ಇಡೀ ಮಣ್ಣು ಬಾಬು, ಎಂತದು? ಹಾಂ ಹಾಂ.